ಫ್ರೆಂಡ್ಸ್, ಫೈನಲಿ ಎಲ್ಲ ಮುಗೀತು. ಎತ್ತಿ ಡ್ರಿಪ್ಪು ಏನು two hours two and half hours ಆಯಿತು. ಎಲ್ಲ ಒನ್ ಆ್ಯಂಡ್ ಹಾಫ್ ಎಕರ್ ಪೂರ್ತಿ ಆರು ಮಡಿನೂ ಕ್ಲೀನ್ ಮಾಡಿ ಡ್ರಿಪ್ಪೆಲ್ಲ ಎತ್ತಿ ಬಂದಿದ್ದೀನಿ. ಸೊ ಮುಂದಿನ ವಾರನೋ ಇಲ್ಲ ನಾಳೆನೋ ಬಂದ್ಬಿಟ್ಟು ನಮ್ಮ ಅಪ್ಪ ಒಕ್ಕೆ ಓಡಿಸ್ತಾರೆ. ನಾನೇ ಓಡಿಸ್ತಿದ್ದೆ, ಆದರೆ ಮಳೆ ಬಂದಿರೋ ಕಾರಣ ಓಡ್ಸೋಕ್ಕಾಗಲ್ಲ. ಸೊ ಈಗ ಓಡ್ತಾ ಇದ್ದೀನಿ. ನೆಕ್ಸ್ಟ್ ಲೆವೆಲು ವರ್ಕೌಟ್ ಆಗ್ಬಿಟ್ಟೈತೆ ಕಾಲಿಗೆ. ಕಾಲ್ಗೂ ಅಷ್ಟೇ, ಫುಲ್ ಬಾಡಿ. ನಾಳೆ ಅಂತೂ ಎದ್ದೇಳೋದೇ ಡೌಟ್ ಆಗೋಗೈತೆ, ಹಂಗಾಗೋಗಿದೆ. ಸೊ ಈಗ ಮನೆ ಹತ್ರ ಹೋಗ್ತಿದ್ದೆ. ಇಲ್ಲಿ ಒಬ್ಬರು ತಾತ ಇರ್ತಾರೆ, ನಮ್ಮದ್ರ ಪಕ್ಕದವ್ರು ಇವರು. ಈ ತಾತ ಯಾವಾಗ ಬಂದ್ರೂ ಎಳ್ನೀರು ಕೊಡ್ತಿದ್ರು. ಇವತ್ತು ತಾತ ಇಲ್ಲ. ಸೊ ನಾವೇ ಹೋಗಿ ಕಿತ್ಕೊಂಡು ಕುಡಿಯೋಣ ಬನ್ನಿ.
ಯಾವ ಇವು ಇವೆಲ್ಲ?
ಫ್ರೆಂಡ್ಸ್, ಫೈನಲಿ ಬಂದು ಎರಡು ಎಳ್ನೀರು ಕಿತ್ಕೊಂಡು ಕುಡ್ದು ನೋಡಿ, ಎಲ್ಲ ಸಖತ್ತಾಯಿತು. ಈಗ ಮನೆ ಹತ್ರಕ್ಕೆ ಹೋಗ್ತಾಯಿದ್ದೀನಿ, ಬನ್ನಿ ಹೋಗೋಣ. ಸೊ ಫ್ರೆಂಡ್ಸ್, ಫೈನಲಿ ಬಂದು ಮುಖ ಎಲ್ಲ ತೊಳ್ಕೊಂಡು ಬಟ್ಟೆ ಎಲ್ಲ ಚೇಂಜ್ ಮಾಡಿ, ಸೊ ಕೀ ಕೊಡೋಕ್ಕೆ ಅಂತ ನಮ್ಮ ಚಿಕ್ಕಪ್ಪರ ಮನೆಗೆ ಹೋಗ್ತಾಯಿದ್ದೀನಿ. ಈಗ ಕೊಟ್ಬಿಟ್ಟು ಬಸ್ ಹತ್ತಬೇಕು. ಅಲ್ಲಿಂದ ತುರುವೇಕೆರೆಗೆ ಹೋಗಿ, ಮೀನ್ಸ್ ಅಲ್ಲಿ ಟೌನು, ಅಲ್ಲೋಗಿ ಅಲ್ಲಿ ನಮ್ಮ ಮಾಮ ಯಾರು ಬಂದರೆ ಅವ್ರ ಜೊತೆ ಹೋಗ್ತೀನಿ, ಇಲ್ಲಾಂದ್ರೆ ಅಲ್ಲೂ ಬಸ್ ಹತ್ಕೊ ಹೋಗ್ಬೇಕು. ಸೊ ಸೊ ಫ್ರೆಂಡ್ಸ್, ಇವಾಗ ಬಸ್ ಇಳಿದೆ ಬಂದು ನೋಡಿ, ಇದೆ ತುರುವೇಕೆರೆ ಟೌನ್ ಇಲ್ಲಿ ನಮಗೆ. ಸೊ ಹಂಗೆ ಸ್ಟ್ರೈಟ್ ಹೋದರೆ ತಿಪಟೂರು, ಹಿಂಗೆ ಬಂದರೆ ಬೆಂಗ್ಳೂರಿಗೆ ಹೋಗ್ಬೋದು. ಈ ಕಡೆ ನಾನು ಬಂದಿದ್ದು ತುಮಕೂರು ಸೈಡಿಂದ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥ.
ಸೊ ನಮ್ಮ ತಾತ ಏನೋ ಇವಾಗ ಬರ್ತಾರೆ, ನೋಡಬೇಕು ಎಷ್ಟು ಗಂಟೆ ಮಾಡ್ತಾರೋ ಗೊತ್ತಿಲ್ಲ ಅವರು. ನಮ್ಮ ತಾತ ಬರೋ ಅಷ್ಟರಲ್ಲಿ ಮಸಾಲೆ ಪುರಿ ತಿನ್ನೋಣ, ಮಸಾಲೆ ಪುರಿ ತೊಗೊಂಡೋಗಿ. ಸೊ ಫ್ರೆಂಡ್ಸ್, ಮಸಾಲೆ ಪುರಿ ತಿನ್ಕೊಂಬಂದೆ. ನಮ್ಮ ತಾತ ಇನ್ನೂ ಬಂದೇ ಇಲ್ಲ. ಅವ್ರು ಬರೋಷ್ಟೊತ್ತಿಗೆ ತಿನ್ನೋ ಅಂತ ಅಂದ್ಕೊಂಡು ತಿನ್ಕೊಂಬಂದೆ. ಸೊ ಇಲ್ಲೇ ಮತ್ತೆ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಕಾಯ್ಕೊಂಡು ನಿಂತಿದ್ದೀನಿ. ಅವ್ರು ಇನ್ನೂ ಇವರು ಆವಾಗಲೇ ನಾನು ಫೋನ್ ಮಾಡ್ದಾಗ ಬಿಟ್ಟಿದ್ದು, ಇನ್ನು ಎಷ್ಟೊತ್ತಕ ಬರ್ತಾರೋ ಗೊತ್ತಿಲ್ಲ ಅವರು. ಆದರೂ ಇಲ್ಲಿ ಬಂದಾಗ ಮಾತ್ರ ಮಸಾಲೆ ಪುರಿನ ಯಾವತ್ತೂ ಮಿಸ್ ಮಾಡೋಲ್ಲ, ತಿಂತಾನೆ ಇರ್ತೀನಿ ಇಲ್ಲಿ ಬಂದಾಗ.
ನನ್ನ ಮೇಲೆ ಆಣೆ ಇಟ್ಟೇಳು.
ಸೊ ಫ್ರೆಂಡ್ಸ್, ನಾನು ನೋಡಿದ್ರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಕಾಯ್ಕೊಂಡು ನಿಂತಿದ್ರೆ ನಮ್ಮ ತಾತ ಇಲ್ಲಿ ಪೋಸ್ಟ್ ಆಫೀಸ್ ಹತ್ರ ಬಂದ್ಬಿಟ್ಟವ್ರೆ. ಸೊ ಇಲ್ಲೆಲ್ಲ ನಿಂತಿರ್ತಾರೆ, ಹುಡುಕ್ಬೇಕೀಗ. ಸೊ ನೋಡಿ, ಇಲ್ಲೇ ನಿಂತವ್ರೆ. ಸೊ ನೈಟ್ ಒಬ್ಬನೇ ಹೋಗ್ತಾ ಇದ್ದೀನಿ ಊರಿಗೆ. ಅವರು ಗಾಡಿ ಕೊಟ್ಬಿಟ್ಟು ಅವರೆಲ್ಲ ಮದುವೆ ಐತೆ ಅಂತ ಹೋದರು. ನಾನು ಗಾಡಿ ತೊಗೊಂಡು ಇವಾಗ ಹೋಗ್ತಾ ಇದ್ದೀನಿ ಊರಿಗೆ.
The next day.
Friends, ನಾನು ಹೇಳ್ದಂಗೆ ಚುಂಚನಗಿರಿಗೆ ಹೋಗ್ಬೇಕು ಇವಾಗ. ನಮ್ಮ ಅಮ್ಮ ಎಲ್ಲ ಹೊರ್ಟೋಗವ್ರೆ, ನಮ್ಮ ತಾತ ಅಜ್ಜಿ ಮಾತ್ರ ಅವರೇ, ಅವ್ರಂಗೆ ನಾವು ಕರ್ಕೊಂಡು ಹೋಗ್ಬೇಕು. ನಾನು ಈಗ ಸ್ನಾನ ಮಾಡ್ಕೊಂಡ್ರೆ ಹೇಗಿದ್ದೀನಿ. ಈಗ ಟೈಮ್ ಬಂದು ಏಳು ಗಂಟೆ. ಸೊ ಇವಾಗ ಹೋಗಿ ಅಲ್ಲಿ ಕಾರ್ ಐತೆ, ತೊಗೊಂಡೋಗ್ಬೇಕೀಗ. ಬಂದೆ, ಅದಕ್ಕೆ ಇಲ್ಲೇ ತೊಗೊಂಡೋಗೋಣ ಅಂತ. ಸೊ ಫ್ರೆಂಡ್ಸ್, ಬಂದೆ ತೊಗೊಂಡೋಗೋಣ ಅಂತ ಕಾರ್ನ. ಆಲ್ರೆಡಿ ಆಯ್ತಾ ನೋಡಿ, ತಾತಂದಿರ ತಾತ ಮತ್ತು ಅಜ್ಜಿ.
ಫಸ್ಟ್ ಇವ್ರನ್ನ ಮದುವೆ ಕರ್ಕೊಂಡು ಹೋಗ್ಬೇಕಂತೆ. ಮದುವೆ ಕರ್ಕೊಂಡೋಗಿ ಆಮೇಲೆ ಅಲ್ಲಿಂದ ಹೋಗ್ಬೇಕು. ನಮ್ಮ ತಾತ ಬಂದರು.
ಸೊ ನಾವಿಲ್ಲಿ ಬಂದ್ವಿ, ಇವ್ರು ಇನ್ನೂ ಎಲ್ಲ ರೆಡಿ ಮಾಡ್ಕೊಂಡು ಕೂತಿದ್ರು. ಸೊ ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ.
Minutes later.
So ಕೆಳಗಡೆ ಎಲ್ಲ ದರ್ಶನ ಆಯಿತು. ಈಗ ಮೇಲ್ಗಡೆ ಬೆಟ್ಟ ಹತ್ತೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ನೋಡಿ ಮೇಲಿಂದ ಹೆಂಗೆ ಕಾಣುತ್ತೆ ಇಲ್ಲಿ. ಸೊ ಈಗ ಅದೇ ಬೆಟ್ಟ ಹತ್ತಕ್ಕೆ ಹೋಗ್ತಾ ಇರೋದು. ನೋಡಿ ವ್ಯೂ ಹೆಂಗಿದೆ.
Please. Here we meet once again.